ಯಜಮಾನ ಅನ್ನೋ ಒಂದು ಸೀರಿಯಲ್ ಬರುತ್ತೆ.
ದುಡ್ಡು ಹಾಕಿ ದುಡ್ಡು ಮಾಡೋದು ವ್ಯವಹಾರ, ಮನ್ಸು ಕೊಟ್ಟು ಮದುವೆ ಆಗೋದು ಸಂಸಾರ. ನಾನು ಬೇರೆಯವ್ರು ಕೂಡ ಬಿಟ್ಟು ದುಡ್ಡಲ್ಲಿ ನನ್ನ ತಂಗಿ ಮದುವೆ ಮಾಡೋನಲ್ಲ.
ಸೀರಿಯಲ್ ಟೈಟಲ್ ಎರಡು ಸ್ಟಾರ್ಸ್ ಇದ್ದಾರೆ, ಆ darshan ಅವ್ರದ್ದು ಮತ್ತೆ ವಿಷ್ಣುವರ್ಧನ್ ಅವ್ರದ್ದು.
ಹೌದು, ಹ್ಮ್ ಹ್ಮ್
ಸೊ ಅವ್ರದ್ದು ನಮ್ಗೆ ಈ ಸೀರಿಯಲ್ ಅಲ್ಲಿ ಸಿಕ್ಕಿರೋದು ಒಂದು ಆಶೀರ್ವಾದ ಅಂತಾನೆ ಹೇಳ್ಬೋದು.
ಒಬ್ಬನೇ ಒಬ್ಬ ನಮಗೆಲ್ಲ ಒಬ್ಬನು.
ಅಂದ್ರೆ ಕ್ಯಾಮ್ರಾ ಮುಂದೆ ಬಂದಾಗ ನಿಮ್ ಜೊತೆ ದೊಡ್ಡ ಕಲಾವಿದರು ಇದ್ದಾರೆ, rameshbhat ಸರ್, ಅವ್ರ ಜೊತೆ ಆಕ್ಟ್ ಮಾಡುವಾಗ ಹೇಗೆ ಅನಿಸ್ತದೆ?
ನಾನು ನಿನ್ ಜೊತೆ ಮಾತಾಡಿದ್ನಲ್ಲ ಫೋನಲ್ಲಿ.
ಸೊ ಆಕ್ಚುಲಿ ಹೆದರಿಕೆ ಆಗಿತ್ತು. ನಮ್ಮ ಫ್ರೆಶರ್ಸ್ ಅಂದ್ರೆ ಏನೋ ಏನೋ ಒಂದು ಅಡ್ಜಸ್ಟ್ ಆಗುತ್ತೆ, ಹೆಂಗೋ ಮಾಡ್ಬಿಡ್ಬೋದು. ಅವ್ರು ತುಂಬಾ ದೊಡ್ಡ ಕಲಾವಿದರು, ಆ ಹೆಂಗೆ ಅನ್ನೋದೊಂದು ಇರುತ್ತೆ ಆಕ್ಚುಲಿ ಮನ್ಸಲ್ಲಿ, ಲೈಕ್ ಹೆಂಗ್ ಟ್ರೀಟ್ ಮಾಡ್ತಾರೆ, ಅವ್ರ ಮುಂದೆ ಏನಾದ್ರು ತಪ್ಪು ಹೇಳ್ಬಿಟ್ರೆ ಹೆಂಗಪ್ಪ ಅಂತ.
ಆ, ದೊಡ್ಡ ಕಲಾವಿದರು ಅವರು.
ಬಟ್ ತುಂಬಾ ಡೌನ್ ಟು ಅರ್ತ್ ಮನುಷ್ಯ ಅವರು.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ಯಾರೆಲ್ಲ colors kannada ಚಾನಲ್ ನೋಡ್ತೀರೋ ಮತ್ತೆ ಯಜಮಾನ ಅನ್ನೋ ಒಂದು ಸೀರಿಯಲ್ ಬರುತ್ತೆ. ಆ, ನಿಮ್ಗೆ ಆಲ್ರೆಡಿ ಬಂದು ತುಂಬಾ ದಿನ ಅಂದ್ರೆ ತುಂಬಾ ಕಡಿಮೆ ದಿನಗಳಾದ್ರೂ ಸಹ ತುಂಬಾ ಆಲ್ರೆಡಿ ಹೆಸರು ಮಾಡಿದೆ. ಯಾಕೆಂದ್ರೆ ಎಲ್ಲಿ ನೋಡಿದ್ರು ಅದು ಪ್ರಚಾರ ಜಾಸ್ತಿ ಸಿಕ್ಕಿದೆ ಅಂತ ಒಂದು ಸೀರಿಯಲ್. ಆ ಅವರ ಆ ಸೀರಿಯಲ್ ನಲ್ಲಿ ಮುಖ್ಯ ಪಾತ್ರ ಮಾಡಿದಂತಹ ನಮ್ಮ ರಾಘು ಅವರು, ಅವರ ನಿಜವಾದ ಹೆಸರು ಅಂತ ಏನು ಅಂತ ಗೊತ್ತಿಲ್ಲ, ತಿಳ್ಕೊಳ್ಳೋಣ ಏನು ಅಂತ. ಸೊ ರಾಘು ಅವ್ರು ನಮ್ ಜೊತೆ ಇದ್ದಾರೆ. ಸೊ ಅದು ಒಳ್ಳೆ ಹುಡುಗ ರಾಘವೇಂದ್ರ. ಸರ್ ನಮಸ್ತೆ ಸರ್, ಚೆನ್ನಾಗಿದ್ದೀನಿ.
ಹಾಯ್ ಸರ್, ನಮಸ್ತೆ, ಹೇಗಿದ್ದೀರಾ?
ಆ, ನಿಮ್ಮ ಮೊದಲನೇ ಸೀರಿಯಲ್ ಇದು ಸರ್, ಹೇಗಿದೆ ಸರ್ ರೆಸ್ಪಾನ್ಸ್ ಈಗ?
ಹೌದು, ಮೊದಲನೇ ಸೀರಿಯಲ್.
ಯಾಕಂದ್ರೆ ನಾನ್ ನಾನ್ ನೋಡಿದ ಮಟ್ಟಿಗೆ ತುಂಬಾ ರೆಸ್ಪಾನ್ಸ್ ಇದೆ ಅಂತ ಅನ್ಕೊಂಡಿದ್ದೀನಿ, ಯಾಕಂದ್ರೆ ನಾವು ರೆಗ್ಯುಲರ್ ವಾಚ್ ಮಾಡ್ತೀವಿ.
ಹೌದು, ಲೈಕ್ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿರೋದಕ್ಕೆ ನಮ್ದು ಹತ್ತು ಗಂಟೆಯಿಂದ ಇವಾಗ ಒಂಬತ್ತು ಗಂಟೆ ಸ್ಲಾಟ್ ಚೇಂಜ್ ಆಗಿದೆ.
ಓಕೆ.
ಸೊ ಒಂದು ಜ ಒಂದು ನಂಬಿಕೆ ಲೈಕ್ ನಂಬಿಕೆ ಮೂಡಿಸಿದೆ.
ಹ್ಮ್ ಹ್ಮ್
ಯಾಕಂದ್ರೆ ಸಿ ಇವಾಗ ನೋಡಿ ಹತ್ತು ಗಂಟೆ ಸ್ಲಾಟ್ ಇದ್ರು ಹಿಂಗ್ ಬರೋದು ತುಂಬಾ ಕಷ್ಟ.
ಹೌದು.
ಹೊಸ ಸೀರಿಯಲ್ ನಮ್ದು, ಬಟ್ ಲೈಕ್ ತುಂಬಾ ಚೆನ್ನಾಗಿ ಕನೆಕ್ಟ್ ಆಗಿದೆ ಅನ್ಸುತ್ತೆ. ಯಾಕಂದ್ರೆ ಸೊ ನಮ್ದು ಕಂಟೆಂಟ್ ಬಂದು ಮಿಡಲ್ ಕ್ಲಾಸ್, ಎಲ್ರು ಮನೆಯಲ್ಲಿ ಒಬ್ಬ ಈ ತರದೊಂದು ಕಷ್ಟಗಳು ಸಹಜ ಅಲ್ವಾ, ಈ ತರ ಇದ್ದೇ ಇರುತ್ತೆ.
ಹ್ಮ್ ಹೌದು.
ಸೊ ಹಂಗಾಗಿ ಈಸಿಯಾಗಿ ಕನೆಕ್ಟ್ ಆಗಿದೆ.
ಹ್ಮ್ ಹ್ಮ್ ಬಟ್ ಇವಾಗ ನೀವು ಈ ಸೀರಿಯಲ್ ಅಲ್ಲಿ ಅಂದ್ರೆ ಈಗ ಯಾವುದೇ ಒಬ್ಬ ನಟ ಒಂದು ಸೀರಿಯಲ್ ಬರ್ಬೇಕು ಅಂದ್ರೆ ಅಂದ್ರೆ ನಿಮಗೆ ಸಡನ್ ಆಗಿ ಸಿಕ್ತು ಅಂತ ನಾವು ಅನ್ಕೋತೀವಿ, ಬಟ್ ಇದರಿಂದ ತುಂಬಾನೇ ಶ್ರಮ ಇರುತ್ತೆ.
ಹೌದು.
ಯಾಕಂದ್ರೆ ನಾವು ನೋಡಿದವರು ಏ ಫಸ್ಟ್ ಸೀರಿಯಲ್ ಅಪ್ಪ ಹೀರೋ ಆಗಿ ಸಿಕ್ಕಿದ್ದಾರೆ, ಹೀರೋ ಆಗಿ ಮಾಡ್ತಾ ಇದಾರೆ, ಆಮೇಲೆ ಚೆನ್ನಾಗಿ ಮಾಡ್ತಾ ಇದಾರೆ ಅಂತ ನಾವು ಅನ್ಕೋತೀವಿ. ಬಟ್ ಇದರಿಂದ ತುಂಬಾ ಪ್ರಿಪ್ರೇಷನ್, ತುಂಬಾ ಹೋಮ್ ವರ್ಕ್ಸ್ ಎಲ್ಲ ಇರುತ್ತೆ. ಸೊ ಅದೆಲ್ಲ ಯಾವ ತರ ಮಾಡಿದ್ರಿ?
ಸೊ ಖಂಡಿತ ನನಗೂ ಏನು ಸಡನ್ ಆಗಿ ಸಿಕ್ಕಿಲ್ಲ ಇದು ಈ ಪ್ರಾಜೆಕ್ಟ್ ಯಜಮಾನ.
ಹ್ಮ್
ಸೊ ನಾನು ಆಲ್ಮೋಸ್ಟ್ ಇಂಡಸ್ಟ್ರಿಗೆ ಬಂದು ಒಂದು ಫೈವ್ ಸಿಕ್ಸ್ ಇಯರ್ಸ್ ಆಯ್ತು. ಸೊ ಇದಕ್ ಮುಂಚೆ ನಂದು ಸ್ಟಡೀಸ್ ಎಲ್ಲ ಕಂಪ್ಲೀಟ್ ಮಾಡಿದೆಲ್ಲ ತುಮಕೂರಲ್ಲಿ, ಅರ್ಧ ಬೆಂಗಳೂರು ಅರ್ಧ ತುಮಕೂರಲ್ಲಿ. ಫಸ್ಟ್ ಇಲ್ಲೇ ವಿಜಯನಗರ ಅತ್ತೆ ಮನೇಲಿ ಇದ್ದಿದ್ದು. ಆಮೇಲೆ ನನ್ನ ಸ್ಟಡೀಸ್ ಕಂಪ್ಲೀಟ್ ಮುಗಿಸಿ ನಾನು ಥಿಯೇಟರ್ ಮಾಡಿದೆ.
ಓಕೆ.
ಸೊ ಥಿಯೇಟರ್ ಡ್ರಾಮಾ ನಮ್ಮ ತುಮಕೂರಲ್ಲಿ ನಮ್ಮ ತಂಡ ತಂಡ ಇರೋದು, ನಾಟಕ ಮನೆ ಹಾಗೂ ಗ್ರಾಮೀಣ ಕ್ರಿಯಾತ್ಮಕ ರಂಗ ತಂಡ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿ ಒಂದಷ್ಟು ವರ್ಷ ನಾಟಕಗಳನ್ನ ಪ್ರಾಕ್ಟೀಸ್ ಮಾಡಿ ಹಲವಾರು ಶೋಸ್ಗಳು ಕೊಡ್ತಾ ಇಲ್ಲಿಗೆ ಮತ್ತೆ ಬೆಂಗಳೂರಿಗೆ ಬಂದು ಬಂದೆ. ಕೋವಿಡ್ ಬಂತು, ಅದು ಯಾ ನಮ್ ನಮ್ದೊಂದು ಫೀಲ್ಡ್ ಅಲ್ಲ, ಕಂಪ್ಲೀಟ್ ಎಲ್ಲಾ ಫೀಲ್ಡು ವಾಪಸ್ ಒಂದು ಡ್ರಾಬ್ಯಾಕ್ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಅದೆಲ್ಲ ಒನ್ ಆಫ್
ಮತ್ತೆ ಹೆಂಗೋ ರಿಕವರಿ ಆಯ್ತು, ಒಂದಷ್ಟು ವರ್ಷ ಸೈಕಲ್ ಹೊಡೆದು ಆಗಿದೆ ಸರ್. ನಾನು ಒಂದು ಫೈವ್ ಸಿಕ್ಸ್ ಇಯರ್ಸ್ ಆಯ್ತು ಬಂದು, ನನಗೂ ಸಡನ್ ಆಗಿ ಸಿಕ್ಕಿಲ್ಲ. ಸೊ ನಾನು ಸ್ಟಾರ್ಟಿಂಗ್ ಸ್ವಲ್ಪ ಸಿನಿಮಾ ಸಿನಿಮಾ ಅಂತ ಓಡಾಡ್ತಿದ್ದೆ.
ಹ್ಮ್ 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 ಹ್ಮ್
ಸೊ why not serial ಅಂತ ಅಂದ್ಬಿಟ್ಟು ಒಂದು ಈಗ ರೀಸೆಂಟ್ ಆಗಿ ಒಂದ್ ಎರಡ್ ಮೂರು ಒಂದು ಸ್ವಲ್ಪ ಸ್ಕ್ರೀನ್ ಟೆಸ್ಟ್ ಗಳು ಕೊಟ್ಟಿದೆ. ಸೊ ಫೈನಲಿ ನಾವು ಯಜಮಾನ.
ಹ್ಮ್ ಸರ್ ಹೆಂಗೆ ಇದು ಆಡಿಷನ್ ಮುಖಾಂತರ ಸಿಕ್ಕಿದ್ದ ಇದು ಅವಕಾಶ?
ಹಾ, ಅಷ್ಟೇ ಅಷ್ಟೇ, ಆಡಿಷನ್, ನೋ ನಥಿಂಗ್ ಇನ್ಫ್ಲುಯೆನ್ಸ್ ಏನೂ ಇಲ್ಲ, ಆಡಿಷನ್.
ಹಾ ಓಕೆ ಓಕೆ. ಯಾಕೆ ಯೂಶುವಲಿ ಏನ್ ಅನ್ಕೋತಾರೆ, ಸುಮ್ಮನೆ ಆಡಿಷನ್ ಕರೆಸ್ತಾರೆ ಮತ್ತೆ ಸೆಲೆಕ್ಟೇ ಮಾಡೋದಿಲ್ಲ, ಯಾರ್ಯಾರು ಅವ್ರಿಗೆ ಬೇಕಾದವ್ರನ್ನ ಹಾಕೋತಾರೆ ಅಂತ ಕೆಲವೊಂದು ಹೇಳ್ತಾರೆ ಕೆಲವರು.
ಇಲ್ಲ, ಸಿ ಒಂದೇನಾಗುತ್ತೆ ಅಂದ್ರೆ ಅಫ್ಕೋರ್ಸ್ ಲೈಕ್ ಟೈಮು ಚೆನ್ನಾಗಿರ್ಬೇಕು, ಆಮೇಲೆ ಒಂದು ಪಾತ್ರ ಒಬ್ರಿಗೆ ಸೂಟ್ ಆಗುತ್ತೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಸಿ ಇವಾಗ ನೋಡಿ, ಒಂದು ಫೋಟೋದಲ್ಲಿ ನೋಡಕ್ ಒಂಥರ ಇರ್ತೀರಾ, ಎದುರುಗಡೆ ಬಂದಾಗ ಒಂದ್ ಫೀಲ್ ಬೇರೆ ಇರುತ್ತೆ.
ಹೌದು.
ನಾವು ಒಂದು ವಾಯ್ಸ್ ಆಗಿರ್ಬೋದು ಯಾವ ತರ ಕನೆಕ್ಟ್ ಆಗುತ್ತೆ, ಯಾಕಂದ್ರೆ ಒಂದು ಡೈರೆಕ್ಟರ್ ಅಥವಾ ಒಂದು ಕತೆ ಬರ್ದಿರೋರ್ಗೆ ಒಂದು ಇಮ್ಯಾಜಿನೇಷನ್ ಇಟ್ಕೊಂಡ್ ಬರ್ದಿರ್ತಾರೆ, ಈ ತರ ಒಂದು ಫೇಸ್ ಇರಬೇಕು, ಈ ತರ ಒಂದು ಈ ಅಂದ್ರೆ ಆ ಪಾತ್ರಕ್ಕೆ ತುಂಬಬೇಕು, ಆ ತರ ಇದ್ರೆ ಮಾತ್ರ ಸಿಕ್ಕತ್ತೆ.
ಹ್ಮ್ ಹ್ಮ್
ನೀವು ಒಂದ್ ಸಾವಿರ ಅಲ್ಲ ಐದ್ ಸಾವಿರ ಜನ ಸೆಲೆಕ್ಟ್ ಆಡಿಷನ್ಸ್ ಕೊಟ್ಟರು ಒಬ್ನೇ ಸೆಲೆಕ್ಟ್ ಆಗೋದು.
ಹ್ಮ್ ಹ್ಮ್
ಸೊ ಹಂಗಾಗಿ ಈಗ ನಂದೊಂದು ಈ ಮಿಡಲ್ ಕ್ಲಾಸ್ ಹುಡುಗ, ಈ ಬಡ ಬಡವ ಈ ಹೆಂಗಿರ್ತಾರೆ ಆ ಕ್ಯಾರಿ ಅಂದ್ರೆ ಇವನ್ ಸೆಟ್ ಆಗ್ತಾನೆ ಅಂತ ಅವರೊಬ್ರಿಗೆ ಫೀಲ್ ಆದ್ರೆ ಫೈನ್, ಕ್ಯಾರಿ ಓವರ್ ಆಗುತ್ತೆ.
ಹೌದು, ಅದನ್ನ ಕ್ಯಾರಿ ಮಾಡೋ ತರ ಇರ್ಬೇಕು ಕ್ಯಾರೆಕ್ಟರ್. ಹ್ಮ್ ಹ್ಮ್
ಸೊ ಹಂಗಾಗಿ
ಸರ್, ಇದಕ್ಕಿಂತ ಮುಂಚೆ ಯಾವ್ದಾದ್ರು ಸೀರಿಯಲ್ ಮಾಡಿದ್ರೆ ಕ್ಯಾರೆಕ್ಟರ್ಸ್ ಕ್ಯಾರೆಕ್ಟರ್ಸ್ ಏನಿಲ್ಲ, ಸಿನಿಮಾದಲ್ಲೂ ಇಲ್ಲ, ಫಸ್ಟ್ ಹೀರೋ ಆಗಿನೇ main leading character sir.
ಇಲ್ಲ ಇಲ್ಲ ಖಂಡಿತ.
First ಅಂದ್ರೆ ಕ್ಯಾಮ್ರಾ ಮುಂದೆ ಬಂದಾಗ ನಿಮ್ ಜೊತೆ ದೊಡ್ಡ ಕಲಾವಿದರಿದ್ದಾರೆ, rameshbhat ಸರ್, ಅವ್ರ ಜೊತೆ ಆಕ್ಟ್ ಮಾಡುವಾಗ ಹೇಗೆ ಅನಿಸ್ತದೆ?
ಆಕ್ಚುಲಿ ನನಗೆ ಸಿ ನಾನು ಫಸ್ಟ್ ಫಸ್ಟ್ ಹೇಳಲೇಬೇಕು ಇದನ್ನ. ಸೊ ಯಜಮಾನ ನಮ್ ಸೀರಿಯಲ್ ಟೈಟಲ್ ಎರಡು ಸ್ಟಾರ್ಸ್ ಇದಾರೆ, ಆ darshan ಅವ್ರದ್ದು ಮತ್ತೆ ವಿಷ್ಣುವರ್ಧನ್ ಅವ್ರದ್ದು.
ಹೌದು. ಹ್ಮ್ ಹ್ಮ್
ಸೊ ಹೌದು, ನಮ್ಗೆ ಈ ಸೀರಿಯಲ್ ಅಲ್ಲಿ ಸಿಕ್ಕಿರೋದು ಒಂದು ಆಶೀರ್ವಾದ ಅಂತಾನೆ ಹೇಳ್ಬೋದು.
ಹ್ಮ್
ಸೊ ಹಾಗಾಗಿ ನಮ್ ಸೀರಿಯಲ್ ಅಲ್ಲಿ ಎರಡು ತೂಕ ಅಂದ್ರೆ Nagabharana sir, Ramesh Bhat sir. Ramesh Bhat sir ಬಗ್ಗೆ ಹೇಳಂಗೆ ಇಲ್ಲ, ಪ್ರತಿ ಒಂದು ಡೈಲಾಗ್ ಅಲ್ಲೂ ಚಿಕ್ಕ ಚಿಕ್ಕ ಪುಟ್ಟ ವೇರಿಯೇಷನ್ಸ್ ಹೇಳ್ಕೊಡ್ತಾನೆ ಇರ್ತಾರೆ. ಸೊ ಫಸ್ಟ್ ಎಕ್ಸ್ಪೀರಿಯನ್ಸ್ ನಂದು ಅವ್ರದ್ದು ಕಾಂಬಿನೇಷನ್ ಇತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಆಕ್ಚುಲಿ ಹೆದರಿಕೆ ಆಗಿತ್ತು. ನಮ್ಮ ಫ್ರೆಶರ್ಸ್ ಅಂದ್ರೆ ಏನೋ ಏನೋ ಒಂದು ಅಡ್ಜಸ್ಟ್ ಆಗುತ್ತೆ, ಹೆಂಗೋ ಮಾಡ್ಬಿಡ್ಬೋದು, ಅವ್ರು ತುಂಬಾ ದೊಡ್ಡ ಕಲಾವಿದ್ರು, ಆ ಹೆಂಗೆ ಅನ್ನೋದೊಂದು ಇರುತ್ತೆ ಆಕ್ಚುಲಿ ಮನ್ಸಲ್ಲಿ, ಲೈಕ್ ಹೆಂಗ್ ಟ್ರೀಟ್ ಮಾಡ್ತಾರೆ, ಅವ್ರ ಮುಂದೆ ಏನಾದ್ರು ತಪ್ಪು ಹೇಳ್ಬಿಟ್ರೆ ಹೆಂಗಪ್ಪ ಅಂತ.
ಆ, ದೊಡ್ಡ ಕಲಾವಿದರು ಅವರು.
ಬಟ್ ತುಂಬಾ ಡೌನ್ ಟು ಅರ್ತ್ ಮನುಷ್ಯ ಅವರು, ಸೂಪರ್ ಸೂಪರ್ ಹ್ಯೂಮನ್ ಬೀಯಿಂಗ್ ಅವರು Ramesh Bhat sir.
ಹ್ಮ್ Okay sir, ಈಗ ನಿಮ್ಮ ಪೇರು ಝಾನ್ಸಿ ಅವರು, ಸೊ ಝಾನ್ಸಿ ಬಗ್ಗೆ ಹೇಳೋದಾದ್ರೆ ಹೆಂಗೆ ನೀವು ಆಫ್ the screen ಅಂದ್ರೆ ಮೀನ್ಸ್ ಕ್ಯಾಮ್ರಾ ವಿತೌಟ್ ಕ್ಯಾಮ್ರಾನು ಹೇಗಿರ್ತೀರಾ?
ಹ್ಮ್
ಮೀನ್ಸ್ ಅವ್ರಿಗೆ ಎದುರ್ಕೋತೀರಾ ಅದೇ ತರ?
<laughs> ಇಲ್ಲ, ಖಂಡಿತ ಅವರು ಹಂಗಿಲ್ಲ, ನಾನು ಹಂಗಿಲ್ಲ.
ಹ್ಮ್
ಲೈಕ್ ತುಂಬಾ ನಮ್ಮ ಟೀಮ್ ಏನಿದೆ ಆಕ್ಚುಲಿ ತುಂಬಾ ಚೆನ್ನಾಗಿ ಒಂದು ಒಂದು ಫ್ಯಾಮಿಲಿ ತರ ಇದೀವಿ.
ಹ್ಮ್
ಸೊ ನಮ್ಮ ಹೀರೋ ಮನೆ ಕಡೆ ಆಗಿರ್ಬೋದು, ಇಲ್ಲಿ ಹೀರೋಯಿನ್ ಫ್ಯಾಮಿಲಿ ಆಗಿರ್ಬೋದು, ಒಬ್ರಿಗಿಬ್ರು ಅಂತಲ್ಲ, ಯಾರು ನಾವು ಜಗಳಾಡಲ್ಲ, ತುಂಬಾ ಎಷ್ಟು ಚೆನ್ನಾಗಿರ್ತೀವಿ ಅಂತಂದ್ರೆ. ಆಮೇಲೆ ಸೆಟ್ಟು ಅಷ್ಟೇ ಚೆನ್ನಾಗಿದೆ, ಟೆಕ್ನಿಷಿಯನ್ಸ್ ಅಷ್ಟೇ ತುಂಬಾ ಚೆನ್ನಾಗಿ ಮಾಡ್ತಾರೆ, ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ.
ಹ್ಮ್ ಹ್ಮ್
ಸೊ ಇವಾಗ ಕುಮಾರ್ ಸರ್ ಅಂತ ಡೈರೆಕ್ಟ್ ಮಾಡ್ತಿದ್ದಾರೆ.
ಓಕೆ.
ಹಾ, ಮುಂಚೆ ಭೂಮಿಗೆ ಬಂದ ಭಗವಂತ ಅಂತ ಒಂದು ಸೀರಿಯಲ್ ಬರ್ತಿತ್ತು, ಅದು ಮಾಡ್ತಿದ್ರು.
ಹ್ಮ್ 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 ಹೌದೌದು.
ಸೊ ಇವಾಗ ಇದನ್ನ ಲೀಡ್ ಮಾಡ್ತಿದ್ದಾರೆ. ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ, ತುಂಬಾ ಪೇಷನ್ಸ್ ಇದೆ ಮನುಷ್ಯಗೆ ಆಕ್ಚುಲಿ ಕುಮಾರ್ ಸರ್ ನಮ್ ಡೈರೆಕ್ಟರ್ಗೆ.
ಓಕೆ,
ಸೊ ನೀವು ಆಕ್ಚುಲಿ ನೋಡಿ, ಎಂತ ಆರ್ಟಿಸ್ಟ್ ಆದ್ರೂ ಒಂದೊಂದ್ಸತಿ ಟೆನ್ಷನ್ ಅಲ್ಲಲ್ಲ, ನಮಗೆ ಆಸ್ ಎನ್ ಆರ್ಟಿಸ್ಟ್ ಎಂತ ಒನ್ ಟೇಕ್ ಆರ್ಟಿಸ್ಟ್ ಆದ್ರೂ ಒಂದೊಂದ್ಸತಿ ಫಂಬಲ್ ಆಗುತ್ತೆ, ಒಂದೊಂದ್ಸತಿ ಝೋನ್ ಔಟ್ ಆಗಿರ್ತೀವಿ.
ಟೆನ್ಷನ್ ತಗೋತಾರ ಅವರು? ಓಕೆ,
ತುಂಬಾ ನಮಗೂ ಒಂದ್ ಸಾವಿರ ಒಂದೊಂದ್ಸತಿ ತಗ್ಲಾಕೊಂಡ್ಬಿಡ್ತೀವಿ, ಅಲ್ಲಿಂದ ತಗೊಳಕ್ಕಾಗಲ್ಲ, ಅವ್ರಿಗೆ ಬೆಸ್ಟ್ ಕೊಡಕ್ಕಾಗಲ್ಲ.
ಸಮಸ್ಯೆ ಬಂದ್ಬಿಡುತ್ತೆ. ಹೌದೌದು. ಹ್ಮ್ ಹ್ಮ್
ಸೊ ಅದನ್ನ ಪೇಷನ್ಸ್ ಇಂದ ಕೂತು ಎಷ್ಟು ಟೇಕ್ ಆದ್ರೂ ಪರವಾಗಿಲ್ಲ, ಒಟ್ನಲ್ಲಿ ಪ್ರಾಡಕ್ಟ್ ಔಟ್ಪುಟ್ ಚೆನ್ನಾಗಿ ಬರ್ಬೇಕು ಅಂತ ಸೊ ನಮ್ ಕುಮಾರ್ ಸರ್ ಹೇಳ್ಕೊಡ್ತಾರೆ.
ಹ್ಮ್ ಹ್ಮ್
ಅವಾಗ ಅವಾಗ ರಾಮ್ಜಿ ಸರ್ ಒಂಥರ ಒಂಥರ ಎನರ್ಜಿ ಬೂಸ್ಟರ್ ಇದ್ದಂಗೆ. ಇವಾಗ ಕಡಿಮೆ ಬರ್ತಿರೋದು ನಮ್ ಸೆಟ್ಗೆ, ಬಟ್ ಬಂದ್ರು ಆ ಒಂದ್ ಎನರ್ಜಿ ಇರುತ್ತಲ್ಲ, ಅಷ್ಟು ದಿವಸಕ್ಕೂ ಕೊಟ್ಟು ಹೋಗ್ತಾರೆ.
ಹೌದು.
ಒಂದ್ ದಿವಸ ಬಂದ್ರೆ ಆ ಆ ಹೀಟ್ ಇರುತ್ತೆ ರಾಮ್ಜಿ ಸರ್ ನಮ್ ಸೆಟ್ ಬಂದ್ರೆ. ಸೊ ಓವರ್ ಆಲ್ ಝಾನ್ಸಿ ಬಗ್ಗೆ ಹೇಳೋದಂದ್ರೆ ಸೊ ಫೈನ್, ಸೆಟ್ ಅಲ್ಲಿ ಹಂಗಿದ್ರೆ ಆಫ್ ಸೆಟ್ ಅಷ್ಟೇ ತುಂಬಾ ಚೆನ್ನಾಗಿ ಒಂದ್ ಫ್ಯಾಮಿಲಿ, ಅವರು ಅಂತಲ್ಲ ಎಲ್ಲರೂ ಒಳ್ಳೆ ಒಳ್ಳೆ ಫ್ಯಾಮಿಲಿ ತರ ಇದೀವಿ.
ಆಕ್ಚುಲಿ ರಾಮ್ಜಿ ಸರ್ ಬಗ್ಗೆ ನಾವು ಮಾತಾಡೋದಾದ್ರೆ ಅವ್ರು ಯಾವುದೇ ಒಂದು ಸೀರಿಯಲ್ ಮಾಡಿದ್ರು ಒಂದು ಒಂದು ಟ್ರೆಂಡ್ ನ ಸೃಷ್ಟಿ ಮಾಡ್ತಾರೆ.
ಖಂಡಿತ
ಮುಂಚೆ ಮಂಗಳಗೌರಿ ಆಗ್ಬೋದು, ಪುಟ್ಟಗೌರಿ, ತುಂಬಾ ಸೀರಿಯಲ್ ಮಾಡಿದ್ರು. ಅವ್ರು ಯಾವುದೇ ಸೀರಿಯಲ್ ಮಾಡ್ಲಿ, ಸೀರಿಯಲ್ ಇಂಡಸ್ಟ್ರಿಯಲ್ಲಿ ಒಂದು ಟ್ರೆಂಡ್.
ಖಂಡಿತ
ಏನು ಸಿನಿಮಾದಲ್ಲಿ ಒಂದು ಹೆಸರು ಸೂಪರ್ ಡೂಪರ್ ಹಿಟ್ ಅಂತಾರೋ ಹಂಗೆ ಸೀರಿಯಲ್ ಅಲ್ಲಿ ಸೂಪರ್ ಡೂಪರ್ ಹಿಟ್. ಈಗ ನಿಮ್ದು ಆಲ್ಮೋಸ್ಟ್ ಟಿ ಆರ್ ಪಿ ಬಗ್ಗೆ ನನಗೆ ಗೊತ್ತಿಲ್ಲ, ಬಟ್ ನಾನು ಓವರ್ ಆಲ್ ವೀಕ್ಷಣೆ ಮಾಡಿದಾಗ ಅನಿಸ್ತು ಆ ಒಂಬತ್ತು ಗಂಟೆಯಿಂದ ಒಂಬತ್ತು ಗಂಟೆ ಬಂದಿದ್ದಾಗ್ಬೋದು, ಮತ್ತೆ ತುಂಬಾ ಹೆಸರು ಪಡೆದಿದೆ.
ಹೌದು.
ಸೊ ಈಗ ನೀವು ಮುನ್ನ ಈಗ ಮುಂಚೆ ವಿತೌಟ್ ಯಜಮಾನ, ಮುಂಚೆ ಬಿಫೋರ್ ಯಜಮಾನ ನೀವೇ ಹೆಂಗಿದ್ರಿ, ಆಫ್ಟರ್ ಯಜಮಾನ ಈಗ ಹೆಂಗಿದ್ದೀರಾ? ಆಡಿಯನ್ಸ್ ಮಾತಾಡ್ಸೋದಾಗ್ಲಿ ಅಥವಾ ಲೇಡೀಸ್ ಎಸ್ಪೆಷಲಿ ಲೇಡೀಸ್ ನೋಡ್ತಾರೆ, ಸೊ ಹೆಂಗೆ ನಿಮ್ಮ ಕ್ಯಾರೆಕ್ಟರ್ ಬಂದು ಹೆಂಗೆ ರೆಕಗ್ನೈಸ್ ಮಾಡ್ತಾರೆ?
ಸಿ ಇವಾಗ ನಾನು ಮುಂಚೆ ಆಕ್ಚುಲಿ ನಾನ್ ಬರೀ ಲೇಡೀಸ್ ಸೀರಿಯಲ್ಸ್ ನೋಡ್ತಾರೆ, ಮನೇಲಿ ಇದ್ದವ್ರು ನೋಡ್ತಾರೆ ಅಂತ ಅನ್ಕೊಂಡಿದ್ದೆ. ಆಕ್ಚುಲಿ ಅದು ನನ್ಗಂಗ್ ಫೀಲ್ ಬಂದಿಲ್ಲ, ಯಾಕಂದ್ರೆ ತುಂಬಾ ಜನ ಹೌದು ತುಂಬಾ ಜನ ಜೆಂಟ್ಸ್ ಲೈಕ್ ಮಾತಾಡ್ಸಿದ್ದಾರೆ, ನಾವು ನಿಮ್ ಸೀರಿಯಲ್ ನೋಡ್ತೀವಿ, ಹಿಂಗ್ ಸ್ಟೋರಿ ಆಯ್ತು ಮುಂದೆ ಏನಾಗುತ್ತೆ ಅಂತ ಒಂದು ಲೈಕ್ ಹಿಂಗೆ ಇಂಟರಾಕ್ಷನ್ಸ್ ಮಾಡಿದಾಗ ತುಂಬಾ ಖುಷಿ ಆಗುತ್ತೆ.
ಜೆಂಟ್ಸ್.
ಇವ್ರು ನೋಡ್ತಿಲ್ಲ ಇವ್ರು ನೋಡ್ತಿದ್ದಾರೆ ಅಂತಂದ್ರೆ ಲೈಕ್ ಹಂಡ್ರೆಡ್ ಪರ್ಸೆಂಟ್ ಖುಷಿ ಆಗೇ ಆಗುತ್ತೆ.
ಹ್ಮ್
ಸೊ ಮುಂಚೆ ಹೇಗಿದ್ದೆ ನಾನು ಅಂತಂದ್ರೆ ನಾರ್ಮಲ್ ನಂದೊಂದು ಸ್ಕೆಡ್ಯೂಲ್ ಇತ್ತು, ನಾನು ಬೇರೆ ಬಿಸ್ನೆಸ್ ಪ್ಲಾನ್ ಮಾಡ್ತಿದ್ದೆ ಆಕ್ಚುಲಿ.
ಹ್ಮ್
ಸೊ ಲೈಫ್ ಅಂದ್ರೆ ಯಾರು ಕಂಡುಹಿಡಿತಿರ್ಲಿಲ್ಲ, ಪಬ್ಲಿಕ್ ಫಿಗರ್ ಆಗಿರ್ಲಿಲ್ಲ.
ಹೌದೌದೌದು
ಇವಾಗ ಇವ್ರು ತುಂಬಾ ಚೆನ್ನಾಗಿ ಗುರ್ತಿಸ್ತಾರೆ. ಸೊ ಅದೇ ಅದೇ ಅಲ್ವಾ ಒಂದು ಅಪ್ರಿಸಿಯೇಷನ್, ಯಾರೋ ಒಬ್ರು ಗುರ್ತಿಸಿ ಮಾತಾಡ್ಸಿದ್ರೆ ತುಂಬಾ ಖುಷಿ ಆಗುತ್ತೆ
ಹೌದು. ಕಲಾವಿದನಿಗೆ ಅದೇ ಅದು ಕೋಟಿ ಕೊಟ್ಟಂಗೆ.
ಅಷ್ಟೇ. ಅದೇ ಏನ್ ಏನಿಲ್ಲ ಅಂದ್ರೂ ಸಾಕು, ಯಾರೋ ಒಬ್ರು ಗುರ್ತಿಸಿ ಮಾತಾಡ್ಸಿದಾರೆ ಅಂದ್ರೆ ಅದಕ್ಕಿಂತ ಇನ್ ಎನರ್ಜಿ ಇನ್ನೇನು ಇಲ್ಲ. ಇಷ್ಟು ವರ್ಷ ಓಡಾಡಿದ್ದು ಅದಕ್ಕೆ.
ಸರ್, ಈಗ ನಿಮ್ಮ ಜಸ್ಟ್ ಬ್ರೀಫ್ ಆಗಿ ಅಂದ್ರೆ ನೀವು ಏನು ಓದಿರೋದು ರಾಘವೇಂದ್ರ ಅವರು?
ನಾನು ಬಿ ಎಸ್ ಸಿ ಮಾಡಿದ್ದೆ ತುಮಕೂರಲ್ಲೇ.
ಬಿ ಎಸ್ ಸಿ ಓದಿರೋದು. ನಿಮ್ಮ ರಿಯಲ್ ನೇಮ್ ಆಕ್ಚುಲಿ ಹೇಳಿಲ್ಲ ನಾವು.
ಹರ್ಷ ಅಂತ.
ಹರ್ಷ. ಓಕೆ, ಹರ್ಷ ರಾಘವೇಂದ್ರ ಆಗಿರೋದು ಇವಾಗ.
ಹೌದು.
ಸರ್, ಈಗ ನಿಮ್ಮ ಫ್ಯಾಮಿಲಿ ಬಗ್ಗೆ ಅಂದ್ರೆ ನಿಮ್ಮ ತಂದೆ ತಾಯಿ ಏನಾದ್ರು ಕಲಾವಿದರಾಗಿದ್ರ ಅಥವಾ ಯಾರು ಫಸ್ಟ್ ಟೈಮ್ ನೀವೇ?
ಇಲ್ಲ ಇಲ್ಲ, ನಮ್ಮಪ್ಪನೂ ನಾಟಕ ಮಾಡಿದ್ದಾರೆ ಪೌರಾಣಿಕ.
ಓ ಓಕೆ.
ಸೊ ಅಂದ್ರೆ ನಮ್ದು ತುಮಕೂರ್ ಹತ್ರ ಸಿಟಿ ಅಲ್ಲ, ನಮ್ದು ತುಮಕೂರು ರೋಡಲ್ಲಿ ಕುಣಿಗಲ್ ಹೋಗೋ ರೂಟ್ ಅಲ್ಲಿ ಬಾಣವರ ಅಂತ ಹಳ್ಳಿ ನಮ್ದು.
ಹ್ಮ್ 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 ಕೇಳಿದ್ವಿ ಬಾಣವರ.
ಯೂಶಲಿ ಪ್ರತಿ ನಮ್ಮೂರಂತಲ್ಲ, ಪ್ರತಿ ಒಂದು ಹಳ್ಳಿಲೂ ನಾಟಕ ಆಡೇ ಆಡಿರ್ತಾರೆ ಪ್ರತಿಯೊಬ್ರು ಮನೆಯವರು ಕೂಡ.
ಹ್ಮ್ ಹ್ಮ್.